ಶರಣಂ ಶರಣಂ ದೇವಿ ಕೃಪಾಕರೇ ಪಾಲಿಸುವನವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ ಶರಣಂ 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 ದೇವಿ ಕೃಪಾಕರೇ ಪಾಲಿಸುವನವರತ ತಾಯೇ ಶ್ರೀ ಗೌರಿ, ಪಾಲಿಸುವನವರತ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ಬೆಳಕನು ನೀಡಮ್ಮ, ಬಡವರ ಬಾಳಿಗೆ ಬೆಳಕನು ತೋರಮ್ಮ. ಬಡವರ ಬಾಳಿಗೆ ಬೆಳಕನು ನೀಡಮ್ಮ, ಬಡವರ ಬಾಳಿಗೆ ಬೆಳಕನು ನೀಡಮ್ಮ. ಪಾಲಿಸುವನವರತ ತಾಯೇ ಶ್ರೀ ಗೌರಿ, ಕರುಣಿಸುವನವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ನನ್ನಿ ಬಾಳಿಗೆ ಬೆಳಕನು ತೋರಮ್ಮ, ನನ್ನಿ ಬಾಳಿಗೆ ಬೆಳಕನು ತೋರಮ್ಮ. ನನ್ನಿ ಬಾಳಿಗೆ ಬೆಳಕನು ತೋರಮ್ಮ, ನನ್ನಿ ಬಾಳಿಗೆ ಬೆಳಕನು ತೋರಮ್ಮ. ಪಾಲಿಸುವನವರತ ತಾಯಿ ಶ್ರೀ ಗೌರಿ, ಕರುಣಿಸುವನವರತ ತಾಯೇ ಶ್ರೀ ಗೌರಿ.
ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ತಾಯಿ ಭೂಮಾತೆ, ವಿನೋತಿ, ಸತ್ಯಾನುಸತ್ಯತೆ, ಸತ್ಯ ನಿಜ ಭರಿತೆ, ನನ್ನ ಜೀವನದ ಇತಿಹಾಸದ ಪುಟವನ್ನ ಒಂದು ಸಾರಿ ನೀನು ಕಣ್ತೆರೆದು ನೋಡಲಾರಿಯ ತಾಯಿ. ತಂದೆ ತಾಯಿಯನ್ನು ಕಳೆದುಕೊಂಡು, ಅಣ್ಣ ತಮ್ಮಂದಿರನ್ನು ಕಳೆದುಕೊಂಡು ಪರದೇಶ ಆಗಿದ್ದ ನಾನು ಸೋದರ ಮಾವ ನನ್ನನ್ನು ಕರೆದುಕೊಂಡು ಬಂದು ಜೋಪಾನ ಮಾಡಿ ನನ್ನನ್ನ ವಿದ್ಯಾವಂತಳನ್ನಾಗಿ ಮಾಡಿದ್ದಾರೆ. ಆದರೆ ನನ್ನ ವಿದ್ಯೆಗೆ ತಕ್ಕ ಹಾಗೆ ಒಂದು ನೌಕರಿ ಕೂಡ ನನಗೆ ದೊರೆಯಲಿಲ್ಲ. ಕಾರಣ, ಆದಷ್ಟು ಬೇಗ ನನ್ನ ವಿದ್ಯೆಗೆ ತಕ್ಕ ಹಾಗೆ ನನಗೂ ಒಂದು ನೌಕರಿ ಸಿಕ್ಕು ಈ ಇತಿಹಾಸದ ಭವಿಷ್ಯವನ್ನ ಮಕ್ಕೂಗಿ ನೋಡುವಂತ ಭಾಗ್ಯವನ್ನ ನೀನು ನನಗೆ ಕಣ್ದುರಲೇಬೇಕು ತಾಯಿ. ನಮ್ಮ ಜೀವನವನ್ನ ಪಾವನಗೊಳಿಸುವ ಭಾರ ನಿನ್ನಲ್ಲಿ ಕೂಡಿದೆ ಮಹಾತಾಯಿ, ನಿನ್ನಲ್ಲಿ ಕೂಡಿದೆ.
ಶ್ರೀ ಮಾರುತೇಶ್ವರನ ಪೂಜೆ ಮುಗಿತೇನಮ್ಮ ಭಾರತಿ.
ಬನ್ನಿ ಬಾಬಾ, ಪೂಜೆ ಮುಗೀತು, ತೆಗೆದುಕೊಳ್ಳಿ ದೇವರ ಪ್ರಸಾದವನ್ನು.
ಎದ್ದೇಳು ಭಾರತಿ, ಆ ಮಾರುತೇಶ್ವರ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ನಿನ್ನ.
ಏನು ಕಾಪಾಡ್ತಾಳೆ ಮಾವ ಆ ತಾಯಿ? ನಮ್ಮಂಥ ಬಡವರನ್ನ ಆ ತಾಯಿ ಕಣ್ತೆರೆದು ನೋಡೋದು ಇಲ್ಲ. ಅಲ್ಲ ಮಾವ, ಹೆತ್ತವರನ್ನು ಕಳೆದುಕೊಂಡು ಅನಾಥೆ ಆಗಿದ್ದೆ ನಾನು ನಿಮ್ಮ ಆಶ್ರಯದಲ್ಲಿ ಬೆಳೆದು ದೊಡ್ಡವಳಾದೆ. ನಿಮ್ಮ ಆಶ್ರಯದಲ್ಲಿ ನೀವು ನನಗೆ ವಿದ್ಯೆಯನ್ನ ದಾರಿ ಎರೆದು ಇಷ್ಟು ದೊಡ್ಡವಳನ್ನಾಗಿ ಮಾಡಿ ನಿಲ್ಲಿಸಿದ್ರಿ. ಆದ್ರೆ ನನ್ನ ವಿದ್ಯೆಗೆ ತಕ್ಕ ಹಾಗೆ ಆ ನಿಮ್ಮ ತಾ ಹೀಗಿದ್ದಾಗ ನೀವು ನನ್ನ ಪಾಲಿಗೆ ನಿಜ.